ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹು ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದಲ್ಲಿ ವಾಮನಾವತಾರದ ಕಥೆಯನ್ನು ಹೇಳುವ ಇಪ್ಪತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಅಂದರೆ ಅಮೃತ ಮಥನದ ಕಾರ್ಯವು ಮುಗಿದ ನಂತರ ಅಮೃತವನ್ನು ಪಡೆದುಕೊಳ್ಳುವ ಸಲುವಾಗಿ ದೇವಾಸುರರ ನಡುವೆ ಯುದ್ಧವು ನಡೆದಾಗ ಆ ದೇವಾಸುರ ಯುದ್ಧದಲ್ಲಿ ಪರಾಜಿತನಾಗಿ ಮೃತನಾದ ಬಲಿಯು ಶುಕ್ರಾಚಾರ್ಯನ ಕೃಪೆಯಿಂದ ಬದುಕಿ ಆತನನ್ನೇ ಅಂದರೆ ಶುಕ್ರಾಚಾರ್ಯರನ್ನೇ ಗುರುವಾಗಿ ಸ್ವೀಕರಿಸಿ ಅವರನ್ನು ನಂಬಿ ಸೇವಿಸಿದನು. ಆ ಶ್ರದ್ಧಾಭಕ್ತಿಗಳಿಗೆ ಒಲಿದು ಶುಕ್ರಾಚಾರ್ಯನು ಆ ಬಲಿಯಿಂದ ವಿಶ್ವಜಿತ್ ಯಾಗವನ್ನು ಕ್ರಮವಾಗಿ ಮಾಡಿಸಿದನು. ಆ ಯಾಗದ ಪೂರ್ಣ ಆಹುತಿಯ ಕಾಲದಲ್ಲಿ ಅಗ್ನಿಕುಂಡದಿಂದ ಇಂದ್ರನ ಕುದುರೆಗಳಂತೆ ಹಸುರಾದ ಕುದುರೆಗಳನ್ನು ಕಟ್ಟಿ ಸಿಂಹಧ್ವಜದಿಂದ ಅಲಂಕೃತವಾಗಿರುವ ಚಿನ್ನದ ರಥವೊಂದು ಬಂತು. ಆ ರಥದಲ್ಲಿ ದಿವ್ಯವಾದ ಧನುಸ್ಸು, ಸೊಗಸಾದ ಅಕ್ಷಯ ತೂಣೀರಗಳು ಅಂದರೆ ಬತ್ತಳಿಕೆ, ಬಾಣದಿಂದ ತುಂಬಿರುವ ಬತ್ತಳಿಕೆಗಳು, ದೃಢವಾದ ಕವಚವೂ ಇದ್ದವು. ಬ್ರಹ್ಮನು ಬಾಡದಿರುವ ಕಮಲ ಮಾಲೆಯನ್ನು ಕೊಟ್ಟನು, ಶುಕ್ರನು ಶಂಖವನ್ನು ಕೊಟ್ಟನು. ಹೀಗೆ ಬಲಿಯು ಶುಕ್ರಾಚಾರ್ಯನ ಕೃಪೆಯಿಂದ ಯುದ್ಧ ಸಾಧನಗಳನ್ನು ಸಂಪಾದಿಸಿಕೊಂಡು ಆತನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಆಶೀರ್ವಾದವನ್ನು ಪಡೆದು ತನ್ನ ತಾತನಾದ ಪ್ರಹ್ಲಾದನಿಗೂ ನಮಸ್ಕರಿಸಿ ಆತನ ಅಪ್ಪಣೆಯನ್ನು ಪಡೆದು ಇಂದ್ರನ ಮೇಲೆ ಯುದ್ಧಕ್ಕೆ ಹೊರಟನು. ಆತನಿಗೆ ಸಮನಾದ ಬಲ, ಐಶ್ವರ್ಯ, ಅಲಂಕಾರಗಳನ್ನುಳ್ಳ ದೈತ್ಯ ವೀರರು ನೋಟಗಳಿಂದಲೇ ಆಕಾಶಗಳನ್ನು ಕುಡಿಯುವರು, ದಿಕ್ಕುಗಳನ್ನು ದಹಿಸುವರೋ ಎಂಬಂತೆ ಆತನ ಜೊತೆಯಲ್ಲಿ ಹೊರಟರು. ದೇವಗಂಗೆಯು ಬಳಸಿರುವ ಆ ಅಮರಾವತಿಯನ್ನು ಬಲಿಯು ಮುತ್ತಿ ಶುಕ್ರಾಚಾರ್ಯನಿತ್ತಿದ್ದ ಶಂಖವನ್ನು ಗಟ್ಟಿಯಾಗಿ ಊದಿದನು. ಆ ಧ್ವನಿಯನ್ನು ಕೇಳಿ ದೇವಾಂಗನೆಯರೆಲ್ಲರೂ ಹೆದರಿದರು. ಆಗ ದೇವೇಂದ್ರನು ತನ್ನ ಗುರುವಾದ ಬೃಹಸ್ಪತಿಯನ್ನು ಕರೆಸಿಕೊಂಡು ಏನು ಮಾಡಬೇಕು ಎಂದು ಕೇಳಿದನು. ದೇವಗುರುವು, ದೇವೇಂದ್ರ, ನೀನೆಂದುಕೊಂಡಿರುವುದು ಸರಿ. ಭೃಗುವಂಶದ ಶುಕ್ರಾಚಾರ್ಯನು ತನ್ನ ತಪಸ್ಸನ್ನು ತುಂಬಿ ಈತನನ್ನು ಕಳುಹಿಸಿರುವನು. ಸರ್ವೇಶ್ವರನಾದ ಶ್ರೀಹರಿಯಲ್ಲದೆ ನೀನಾಗಲಿ ನಿನ್ನಂತಹವನಾಗಲಿ ಈ ಬಲೀಂದ್ರನ ಎದುರು ನಿಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಸದ್ಯದಲ್ಲಿ ಸ್ವರ್ಗವನ್ನು ಬಿಟ್ಟು ಹೊರಟು ಹೋಗಿ ಶತ್ರುವು ಸೋಲುವ ಕಾಲವನ್ನು ಕಾಯ್ದುಕೊಂಡಿರಿ. ಈಗ ಬ್ರಹ್ಮವಾದಿಗಳ ಅನುಗ್ರಹದಿಂದ ಈತನು ಹೆಚ್ಚುತ್ತಿರುವ ಪರಾಕ್ರಮವುಳ್ಳವನಾಗಿರುವನು. ಅವರನ್ನು ಅವಮಾನಗೊಳಿಸಿದಾಗ, ಅಂದರೆ ಆ ಬ್ರಹ್ಮವಾದಿಗಳನ್ನು ಅವಮಾನಗೊಳಿಸಿದಾಗ ಸಂಪೂರ್ಣವಾಗಿ ನಾಶವಾಗುವನು. ಅದುವರೆವಿಗೂ ಮರೆಯಾಗಿರಿ ಎಂದು ಹೇಳಿದನು.
ಅದರಂತೆಯೇ ಇಂದ್ರಾದಿ ದೇವತೆಗಳೆಲ್ಲರೂ ವೇದ ವೇಷಾಂತರಗಳಿಂದ ಸ್ವರ್ಗವನ್ನು ಬಿಟ್ಟು ಹೊರಟು ಹೋದರು. ಬಲಿಯು ಅಮರಾವತಿಯನ್ನು ಮೂರು ಲೋಕಗಳನ್ನು ಆಕ್ರಮಿಸಿದನು. ಶುಕ್ರಾಚಾರ್ಯನು ತಮ್ಮ ಭಕ್ತನಾದ ಬಲಿಯಿಂದ ನೂರು ಅಶ್ವಮೇಧಗಳನ್ನು ಮಾಡಿಸಿದನು. ತನ್ನ ಕೀರ್ತಿಯು ಎಲ್ಲೆಲ್ಲಿಯೂ ಹಬ್ಬಿತಾಗಿ ಬಲಿಯು ಬಲೀಂದ್ರನಾದನು. ಇಂದ್ರನು ತನ್ನ ಐಶ್ವರ್ಯಗಳನ್ನೆಲ್ಲ ಕಳೆದುಕೊಂಡು ಅನಾಥನಾದುದು ಕಂಡು ಆತನ ತಾಯಿಯಾದ ಅದಿತಿ ದೇವಿಗೆ ಬಹು ದುಃಖವಾಯಿತು. ಆಕೆಯು ಗಂಡನಾದ ಕಶ್ ಆಕೆಯ ಗಂಡನಾದ ಕಶ್ಯಪ ಮುನಿಯು ಹೆಂಡತಿಗೆ ಸಮಾಧಾನವನ್ನು ಹೇಳಿ, ಏನಾಗಬೇಕು ಹೇಳು ಎಂದು ಕೇಳಿದನು. ಆಗ ಆಕೆಯು, ದೇವ, ದೇವತೆಗಳು ದಾನವರು ಇಬ್ಬರು ನಿನ್ನ ಮಕ್ಕಳೇ, ಆದ್ದರಿಂದ ನೀನು ಒಂದೇ ಸಮನಾಗಿರುವೆ. ಆದರೂ ನಿನ್ನ ಭಕ್ತರಾದ ನನ್ನ ಮಕ್ಕಳು ಐಶ್ವರ್ಯವನ್ನು ಪದವಿಯನ್ನು ಕಳೆದುಕೊಂಡಿರುವರು. ಅವರ ಶ್ರೇಯಸ್ಸನ್ನು ಚಿಂತಿಸು. ಪ್ರಬಲರು ಆಕ್ರಮಿಸಿರುವ ಐಶ್ವರ್ಯಾದಿಗಳು ಮತ್ತೆ ಕೈ ಸೇರುವಂತೆ ನನ್ನ ಮಕ್ಕಳನ್ನು ಅನುಗ್ರಹಿಸು ಎಂದು ಪ್ರಾರ್ಥಿಸಿದಳು. ಕಶ್ಯಪ ಮುನೀಂದ್ರನು ಅದನ್ನು ಕೇಳಿ ನಕ್ಕನು. ದೇವಿ, ನೀನು ಬಲ್ಲವಳು, ಆದರೂ ಸ್ನೇಹಪಾಶವು ನಿನ್ನನ್ನೂ ಕಟ್ಟಿರುವುದಲ್ಲ. ಇದೇ ಮಹಾವಿಷ್ಣುವಿನ ಮಾಯೆ ಎಂಬುದು. ಪತ್ನಿ ಪುತ್ರಾದಿಗಳೆಂಬ ಮಮಕಾರಕ್ಕೆ ಮೋಹವೇ ಕಾರಣವು. ಆಗಲಿ ಎಲವು ಪತ್ನಿಯೇ, ಭಗವಂತನು ಪುರುಷೋತ್ತಮನು ಜನಾರ್ದನನು ಸರ್ವ ಪ್ರಾಣಿಗಳಲ್ಲಿಯೂ ಇರುವವನು ಜಗದ್ಗುರುವೂ ಆದ ವಾಸುದೇವನನ್ನು ಆರಾಧಿಸು. ಶ್ರೀಹರಿಯು ದೀನರಲ್ಲಿ ಕರುಣೆಯುಳ್ಳವನು. ಆತನು ತಪ್ಪದೆ ನಿನ್ನ ಕೋರಿಕೆಯನ್ನು ನೆರವೇರಿಸಿಕೊಡುವನು. ನಿನ್ನ ಕೋರಿಕೆಯನ್ನು ಪಡೆದುಕೊಳ್ಳಲು ಭಗವತ್ ಸೇವೆಯೊಂದೇ ದಾರಿ ಎಂದನು. ಆಗ ಅದಿತಿಯು, ಬ್ರಹ್ಮನೇ, ಆ ಭಗವಂತನನ್ನು ಹೇಗೆ ಸೇವಿಸಬೇಕು, ಆ ವಿಧಿಯನ್ನು ಹೇಳು ಎಂದು ಕೇಳಿದಳು. ಕಶ್ಯಪನು ತನಗೆ ಬ್ರಹ್ಮನು ಉಪದೇಶಿಸಿದ್ದ ಪಾಯೋಪವ್ರತವನ್ನು ಪಯೋವ್ರತವನ್ನು ಆಕೆಗೆ ಉಪದೇಶಿಸಿದನು. ನಿತ್ಯ ಕರ್ಮಗಳನ್ನು ನೆರವೇರಿಸಿ ಭೂಮಿಯಲ್ಲಿ ಸೂರ್ಯನಲ್ಲಿ ಜಲ ಭೂಮಿಯಲ್ಲಿ ಸೂರ್ಯನಲ್ಲಿ ಜಲದಲ್ಲಿ ಅಗ್ನಿಯಲ್ಲಿ ಗುರುವಿನಲ್ಲಿ ಶ್ರೀಹರಿಯನ್ನು ಪೂಜಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ದ್ವಾದಶಾಕ್ಷರಿ ಮಂತ್ರವನ್ನು ಜಪಿಸಬೇಕು. ಹಾಲಿನಲ್ಲಿ ಬೇಯಿಸಿದ ಶಾಲ್ಯನ್ನವನ್ನು ನೈವೇದ್ಯ ಮಾಡಬೇಕು. ಬೆಲ್ಲಗಳಿಂದ ಹೋಮ ಮಾಡಬೇಕು. ಬ್ರಾಹ್ಮಣ ಭೋಜನ ಮಾಡಬೇಕು. ನಿತ್ಯವೂ ಸ್ವಾಮಿಗೆ ಹಾಲಿನ ಅಭಿಷೇಕ ಮಾಡಬೇಕು ಎಂದು ಆ ವಿಧಗಳನ್ನೆಲ್ಲ ಬೋಧಿಸಿದನು. ಫಾಲ್ಗುಣ ಮಾಸದಲ್ಲಿ ಪಾಡ್ಯದ ದಿನ ಆರಂಭಿಸಿ ತ್ರಯೋದಶಿಯವರೆಗೂ ಹೀಗೆ ವ್ರತ ಮಾಡು.
ಹದಿಮೂರನೆಯ ದಿನ ತಿಳಿದವರನ್ನು ಇಟ್ಟುಕೊಂಡು ಮಹಾವಿಷ್ಣುವಿಗೆ ಪಂಚಾಮೃತಾಭಿಷೇಕವನ್ನು ಮಾಡಿ ಕ್ರಮವಾಗಿ ಪೂಜೆಯನ್ನೊಪ್ಪಿಸಿ ವಿಷ್ಣು ಸೂಕ್ತದಿಂದ ಹೋಮ ಮಾಡು. ಆ ಕಾಲಕ್ಕೆ ಯಾರೇ ಬಂದರೂ ತಪ್ಪದೆ ಅವರಿಗೆಲ್ಲ ಭೋಜನ ಮಾಡಿಸಿ ವ್ರತವನ್ನು ಪೂರ್ಣ ಮಾಡು. ಶುದ್ಧ ಭಾವದಿಂದ ನಿಯಮದಿಂದ ಆ ಪರಮೇಶ್ವರನನ್ನು ಆರಾಧಿಸು. ಈ ವ್ರತವೇ ಸರ್ವ ಯಜ್ಞವು, ಸರ್ವ ವ್ರತವು, ತಪಸ್ಸಾರವು. ಸರ್ವದಾನಗಳನ್ನು ಮಾಡಿದರೆ ಯಾವ ಫಲವು ದೊರೆಯುವುದು ಅದು ಇದರಿಂದ ಲಭಿಸುವುದು. ಇದರಿಂದ ಈಶ್ವರನು ತಪ್ಪದೇ ತೃಪ್ತನಾಗುವನು. ಎಲೆ ಭದ್ರೆ, ನಿನಗೆ ತಪ್ಪದೆ ವರವನ್ನು ಕೊಡುವನು ಎಂದು ಉಪದೇಶಿಸಿದನು. ಅದಿತಿಯು ಅದೇ ರೀತಿಯಾಗಿ ಆ ವ್ರತವನ್ನು ಕೊಂಚವೂ ತಪ್ಪದೇ ನೆರವೇರಿಸಿದಳು. ಆಕೆಯ ಭಕ್ತಿಗೆ ಮೆಚ್ಚಿ ಪೀತಾಂಬರನು ಚತುರ್ಬಾಹುವು ಆದ ಆದಿಪುರುಷನು ಪ್ರತ್ಯಕ್ಷನಾದನು. ಆಕೆಯು ಆನಂದ ಅಂದರೆ ಆ ಅದಿತಿ ದೇವಿಯು ಆನಂದದಿಂದ ಆತನಿಗೆ ಪ್ರಣಾಮ ಮಾಡಿದಳು. ಆನಂದವು ಮನಸ್ಸನ್ನು ತುಂಬಿದಂತೆ ಕಣ್ಣುಗಳನ್ನು ಆನಂದಾಶ್ರುಗಳು ತುಂಬಿದ್ದವು. ಆಕೆಯ ಬಾಯಿಂದ ಏನು ಮಾತೆ ಹೊರಡದಂತಾಯಿತು. ಆದರೂ ಕಷ್ಟದಿಂದ, ಯಜ್ಞೇಶ, ಯಜ್ಞಪುರುಷ, ಸರ್ವಮಂಗಳ ನಾಮ ಸರ್ವಮಂಗಳ ಶ್ರವಣ ಮಂಗಳ ನಾಮಧೇಯ, ನೀನು ದೀನನಾಥನು, ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥಿಸಿದಳು. ಸರ್ವಾಂತರ್ಯಾಮಿಯಾದ ಭಗವಂತನಿಗೆ ಅದಿತಿಯ ಹೃದಯದಲ್ಲಿರುವ ದುಃಖವು ತಿಳಿಯದೆ ಆತನು ನಗುತ್ತಾ, ನಿನ್ನ ಮಕ್ಕಳು ಮತ್ತೆ ಐಶ್ವರ್ಯವನ್ನು ಪಡೆದು ಸ್ವರ್ಗಲೋಕದಲ್ಲಿ ಸುಖವಾಗಿರುವುದನ್ನು ನೋಡಬೇಕೆಂದಿರುವೆ. ನೀನು ಶ್ರದ್ಧಾಭಕ್ತಿಗಳಿಂದ ಆಚರಿಸಿರುವ ಈ ವ್ರತವು ವ್ಯರ್ಥವಾಗುವುದಿಲ್ಲ. ನಾನು ನಿನ್ನ ಉದರದಲ್ಲಿ ಜನಿಸಿ ನಿನ್ನ ಮಕ್ಕಳೆಲ್ಲರನ್ನೂ ಕಾಪಾಡುವೆನು. ಈ ರಹಸ್ಯವನ್ನು ಯಾರಿಗೂ ಹೇಳಬೇಡ ಎಂದು ಅಭಯವನ್ನು ಕೊಟ್ಟನು. ಅದಿತಿಯು ಹೀಗೆ ದುರ್ಲಭವಾದ ವರವನ್ನು ಹೊಂದಿ ಸಂತೋಷದಿಂದ ಪತಿಯ ಬಳಿಗೆ ಓಡಿದಳು. ಆತನು ಭಗವಂತನ ಅಂಶವು ತನ್ನನ್ನು ಸೇರಿರುವುದನ್ನು ಅರಿತು ಅದನ್ನು ಪತ್ನಿಗೆ ಕೊಟ್ಟನು. ಭಗವಂತನು ಅದಿತಿ ಗರ್ಭದಲ್ಲಿ ಉದಯಿಸಿ ದೇವತೆಗಳನ್ನು ಕಾಪಾಡುವನೆಂದು ಬ್ರಹ್ಮನು ಅರಿತು ಸಮುದ್ರದಲ್ಲಿ ಬಿದ್ದವರಿಗೆ ಆಧಾರವಾಗುವ ಹಡಗಿನಂತೆ ಸ್ವರ್ಗವನ್ನು ಕಳೆದುಕೊಂಡ ದೇವತೆಗಳಿಗೆ ನೀನೇ ಆಧಾರನು ಎಂದು ಆತನನ್ನು ಹೊಗಳಿದನು. ಅದಿತಿಯು ಕಾಲಕ್ರಮದಲ್ಲಿ ಒಬ್ಬ ಮಗನನ್ನು ಹೆತ್ತಳು. ಆ ಮಗುವಿನ ಎದೆಯಲ್ಲಿದ್ದ ಶ್ರೀವತ್ಸವೆಂಬ ಮಚ್ಚೆಯು ಪದ್ಮನಯಗಳು ಆತನು ಮಹಾವಿಷ್ಣುವೆಂದು ಕೂಗಿ ಪದ್ಮನಯನಗಳು ಆತನು ಮಹಾವಿಷ್ಣುವೆಂದು ಕೂಗಿ ಹೇಳುವಂತಿದ್ದವು.
ಆತನ ಮೈಯ ಕಾಂತಿಯಿಂದ ಆ ಮನೆಯೆಲ್ಲ ಬೆಳಕಾಯಿತು. ಹೀಗೆ ಭಾದ್ರಪದ ಶುದ್ಧ ದ್ವಾದಶಿಯ ದಿನ ಶ್ರವಣ ನಕ್ಷತ್ರದ ಮೊದಲನೆಯ ಪಾದದಲ್ಲಿ ಭಗವಂತನು ವಾಮನ ರೂಪದಿಂದ ಅವತರಿಸಿದನು. ಆ ಕಾಲದಲ್ಲಿ ದೇವದೇವತೆಗಳೆಲ್ಲರೂ ಗಾನ ಮಾಡುತ್ತಾ ಆನಂದದಿಂದ ನರ್ತಿಸುತ್ತಾ ಅದಿತಿಯ ಆಶ್ರಮದಲ್ಲಿ ಹೂಮಳೆಯನ್ನು ಕರೆದರು. ಕಶ್ಯಪನು ಬಂದು ಜಯ ಜಯ ಎಂದು ಹೊಗಳಿದನು. ಮಗುವು ತಂದೆ ತಾಯಿಗಳು ನೋಡುತ್ತಿದ್ದ ಹಾಗೆಯೇ ಬೆಳೆದು ಚಿಕ್ಕ ಹುಡುಗನಾದನು. ಮಹರ್ಷಿಗಳೆಲ್ಲರೂ ಉಪನಯನ ಯೋಗ್ಯನಾಗಿರುವ ವಾಮನನನ್ನು ಕಂಡು ಆಶ್ಚರ್ಯಪಟ್ಟರು. ಆತನಿಗೆ ಉಪನಯನವೂ ಆಯಿತು. ಆಗ ಸೂರ್ಯ ಸು ಸೂರ್ಯನೇ ಸಾಕ್ಷಾತ್ತಾಗಿ ಬಂದು ಗಾಯತ್ರಿಯನ್ನು ಉಪದೇಶ ಮಾಡಿದನು. ಬೃಹಸ್ಪತಿಯು ಯಜ್ಞೋಪವೀತವನ್ನು ಕೊಟ್ಟನು. ಭೂಮಿಯು ಕೃಷ್ಣಾಜಿನವನ್ನು, ಸೋಮನು ದಂಡವನ್ನು, ತಾಯಿಯು ಕೌಪೀನವನ್ನು, ಅಂತರಿಕ್ಷನು ಛತ್ರವನ್ನು, ಕಮಂಡಲವನ್ನು ಬ್ರಹ್ಮನು, ಅರ್ಧೆಯನ್ನು ಸಪ್ತರ್ಷಿಗಳು, ಮಾಲೆಯನ್ನು ಸರಸ್ವತಿಯು ಕೊಟ್ಟರು. ಕುಬೇರನು ಭಿಕ್ಷಾಪಾತ್ರೆಯನ್ನು ಇಟ್ಟನು. ಹೀಗೆ ಸರ್ವ ದೇವತೆಗಳಿಂದಲೂ ಪುರಸ್ಕೃತನಾದ ವಟುವು ಬ್ರಹ್ಮರ್ಷಿಗಳು ತುಂಬಿರುವ ಸಭೆಯಲ್ಲಿ ಅವರಿಗಿಂತ ತೇಜಸ್ವಿಯಾಗಿ ಶೋಭಿಸಿದನು. ವಾಮನನು ನಿತ್ಯವೂ ಅಗ್ನಿಕಾರ್ಯವನ್ನು ಎರಡು ಹೊತ್ತು ಮಾಡುತ್ತಿದ್ದನು. ಈ ರೀತಿಯಾಗಿ ಬಲೀಂದ್ರನ ನಿಗ್ರಹದ ಸಲುವಾಗಿಯೇ ಭಗವಂತನು ವಾಮನಾವತಾರವನ್ನು ತಾಳಿದ್ದನು. ಆದರೆ ಮುಂದೆ ಬಲೀಂದ್ರನ ಬಲಿಯ ನಿಗ್ರಹವು ಹೇಗಾಯಿತು ಎಂಬುದನ್ನು ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.